hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಒಂದು ಒಳ್ಳೆಯ ಮಾತು. ಅನುಗಂತುಂ ಸತಾಂ ವರ್ತ್ಮ ಕೃತ್ಸ್ನಂ ಯದಿ ನ ಶಕ್ಯತೆ ಸ್ವಲ್ಪಮಪ್ಯನುಗಂತವ್ಯಂ ಮಾರ್ಗಸ್ಥೋ ನಾವಸೀದತಿ. ಹಾಗಂದ್ರೆ ಸತ್ಪುರುಷರ ದಾರಿಯನ್ನು ಸಂಪೂರ್ಣವಾಗಿ ಅನುಸರಿಸಲು ಸಾಧ್ಯವಾಗದಿದ್ದರೆ, ಸತ್ಪುರುಷರು ನಡೆದು ಹೋದ ದಾರಿಯನ್ನು ಸಂಪೂರ್ಣವಾಗಿ ಯಥಾವತ್ತಾಗಿ ಅನುಸರಿಸಲಿಕ್ಕೆ ಸಾಧ್ಯವಾಗದಿದ್ದರೆ ಸ್ವಲ್ಪಮಪ್ಯನುಗಂತವ್ಯಂ, ಎಷ್ಟು ಸಾಧ್ಯವೋ ಅಷ್ಟಾದರೂ, ಸ್ವಲ್ಪವಾದರೂ ಕಿಂಚಿತ್ತಾದರೂ ನಾವು ಅದನ್ನು ಅನುಸರಿಸಲಿಕ್ಕೆ ಪ್ರಯತ್ನ ಪಡಬೇಕು. ಯಾಕೆಂದರೆ ಮಾರ್ಗಸ್ಥೋ ನಾಮಸೀದತಿ, ನೀವು ಗುರಿ ತಲುಪದಿದ್ರೆ ಏನಾಯಿತು, ಆ ದಾರಿಯಲ್ಲಿದ್ದರೆ ಸಾಕು, ಆ ದಾರಿಯಲ್ಲಿದ್ದವನು ಹಾಳಾಗೋದಿಲ್ಲ, ನಾಶವಾಗೋದಿಲ್ಲ. ಮಾರ್ಗಸ್ಥೋ ನಾಮಸೀದತಿ ಎಂಬ ಒಂದು ಮಾತು. ಮಾಡಿದರೆ ಸಮುದ್ರ ಸ್ನಾನವನ್ನೇ ಮಾಡ್ತೇನೆ, ಇಲ್ಲದಿದ್ದರೆ ಆಚಮನವನ್ನು ಮಾಡೋದಿಲ್ಲ ಅಂತ ಕೆಲವರು ವ್ರತ ಇರ್ತದೆ. ಅಂದರೆ ಮಾಡಿದರೆ ಎಲ್ಲ ಎಷ್ಟು ಎಲ್ಲ ಒಳ್ಳೆಯದನ್ನು ಮಾಡಿಬಿಡಬೇಕು, ಇಲ್ಲ ಅಂದರೆ ಏನು ಮಾಡೋದಿಲ್ಲ ಅಂತ. ಹಾಗಲ್ಲ ಅಂತ, ಎಷ್ಟಾಯಿತು ಅಷ್ಟು, ಹೇಗೆ ಸಾಧ್ಯವೋ ಹಾಗೆ ನಾವು ಒಳ್ಳೆಯದನ್ನು ಮಾಡಬೇಕು. ಗೀತೆಯಲ್ಲಿಯೂ ಕೃಷ್ಣನ ಒಂದು ಮಾತಿದೆ. ಆ ಮಾತು ಏನಂದ್ರೆ, ನಹಿ ಕಲ್ಯಾಣ ಕೃತ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಒಳ್ಳೆಯ ಕೆಲಸ ಅಂತ ಮಾಡಿದವನು ಹಾಳಾಗೋದಿಲ್ಲ, ಕಿಂಚಿತ್ತಾದರೂ ಕೂಡ. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ಅಂದ್ರೆ ದೊಡ್ಡ ಅಶ್ವಮೇಧ ಯಜ್ಞವನ್ನು ಮಾಡಬೇಕು ಅಂತಿಲ್ಲ, ಕಿಂಚಿತ್ತಾದರೂ ಸಣ್ಣ ಒಳ್ಳೆ ಒಂದು ಧರ್ಮದ ಕೆಲಸವನ್ನು ಮಾಡಿದರೆ ನೀನು ಹಾಳಾಗೋದಿಲ್ಲ. ಅದು ದೊಡ್ಡ ಆಪತ್ತಿನಿಂದ ಕಾಪಾಡಲಿಕ್ಕೆ ಸಾಕು. ನಾವು ಮಾಡಿದ ಸಣ್ಣ ಒಳ್ಳೆಯ ಕೆಲಸ, ಬಹಳ ಸಣ್ಣ ಒಳ್ಳೆಯ ಕೆಲಸ ದೊಡ್ಡ ಆಪತ್ತಿನಿಂದ ನಮ್ಮನ್ನು ಕಾಪಾಡಲಿಕ್ಕೆ ಸಾಕಾಗ್ಬೋದು, ಸಾಧ್ಯತೆ ಇದೆ ಅದು ಎಂಬುದನ್ನು ನಾವು ಗಮನಿಸ್ಕೋಬೇಕು. ನಾವು ಚಿಕ್ಕ ವಯಸ್ಸಲ್ಲಿ ಪಾಠದಲ್ಲಿ ಒಂದು ಕತೆ ಇತ್ತು. ಅದೇನೆಂದ್ರೆ, ಪಾರಿವಾಳ ಒಂದು ಮುಳುಗುವ ಇರುವೆಯನ್ನು ನೀರಿನಂತೆ ಎತ್ತಿ ದಡಕ್ಕೆ ಬಿಡುತ್ತದೆ. ಬಹಳ ಸಿಂಪಲ್ ಕತೆ ಅದು, ಇಷ್ಟು ಇಲ್ಲ ಆ ಕತೆ ಅದು. ನೀರಿನಲ್ಲಿ ಮುಳುಗಿ ಸಾಯುವ ಇರುವೆಯನ್ನು ಎತ್ತಿ ದಡಕ್ಕೆ ಬಿಡುತ್ತದೆ ಪಾರಿವಾಳ. ಅದು ಒಂದು ಕ್ಷಣದ ಕೆಲಸ, ಅದು ಮರೆತು ಬಿಟ್ಟಿದೆ ಹಾಗೆ ಮಾಡಿದ್ದೇನೆ ಅಂತ ಅನ್ನೋದನ್ನ. ಇನ್ನೊಂದು ಸಂದರ್ಭ ಬಂತಂತೆ. ಅದೇನು ಅಂದ್ರೆ, ಪಾರಿವಾಳಕ್ಕೆ ಒಬ್ಬ ಬೇಟೆಗಾರ ಬಾಣವನ್ನು ಹೂಡಿ ಗುರಿ ಹಿಡಿದಿದ್ದಾನೆ. ಇನ್ನೇನು ಬಾಣವನ್ನು ಬಿಟ್ಟರೆ ಈಗ ಪಾರಿವಾಳ ಸಾಯ್ತದೆ ಅಂತ. ಆ ಸಮಯಕ್ಕೆ ಸರಿಯಾಗಿ ಇರುವೆ ಬಂದು ಅವನ ಕಾಲನ್ನು ಕಚ್ಚಿಬಿಡ್ತದೆ.
ಗುರಿ ತಪ್ಪಿ ಹೋಯಿತು, ಪಾರಿವಾಳ ಬಚಾವಾಯಿತು ಅಂತ. ಇದು ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅನ್ನೋದಕ್ಕೆ ಉದಾಹರಣೆ ಅಂತ. ಪಾರಿವಾಳ ಮಾಡಿದೊಂದು ಬಹಳ ಸಣ್ಣ ಕೆಲಸ ಅದರ ದೃಷ್ಟಿಯಿಂದ, ಇರುವೆಗೆ ದೊಡ್ಡದೇ ಅದು, ಪಾರಿವಾಳದ ದೃಷ್ಟಿಯಿಂದ ಅದು ಒಂದು ಕ್ಷಣದ ಕೆಲಸ ಅಷ್ಟೇ. ಕೊಕ್ಕಿನಲ್ಲಿ ಇರುವೆಯನ್ನು ಎತ್ತಿ ದಡಕ್ಕೆ ಹಾಕಲಿಕ್ಕೆ ಎಷ್ಟು ಹೊತ್ತು ಬೇಕು ಅದಕ್ಕೆ? ಎಷ್ಟು ಹೊತ್ತು ಬೇಡ ಅದಕ್ಕೆ, ಅದು ದೊಡ್ಡ ಭಾರವೂ ಅಲ್ಲ ಇರುವೆ, ಕಷ್ಟವೂ ಏನೂ ಇಲ್ಲ. ಆದರೆ ಜೀವವೇ ಉಳಿಯಿತು ಅಂತ. ಹಾಗಾಗಿ ಮಾಡಿದರೆ ದೊಡ್ಡ ಕೆಲಸವನ್ನೇ ಮಾಡ್ತೇನೆ, ಇಲ್ಲಿದ್ರೆ ಏನೂ ಮಾಡೋದಿಲ್ಲ ಅನ್ನೋ ತರಹ ಇರಬಾರ್ದು. ನಾವು ಎಷ್ಟು ಸಾಧ್ಯವೋ, ಎಲ್ಲಿ ಸಾಧ್ಯವೋ, ಹೇಗೆ ಸಾಧ್ಯವೋ, ಏನು ಸಾಧ್ಯವೋ ಸತ್ಪುರುಷರ ದಾರಿಯನ್ನು ನಾವು ಅನುಸರಿಸಬೇಕು. ಯಾಕೆಂದ್ರೆ ಧರ್ಮ ಯಾವುದು ಅಂತ ಗೊತ್ತಾಗೋದು ಹೇಗೆ? ಧರ್ಮ ಯಾವುದು ಅಂತ ವೇದಗಳ ಮೂಲಕ ತಿಳ್ಕೊಳ್ಬೋದು ನಾವು. ಆದರೆ ಎಲ್ಲರಿಗೂ ವೇದಗಳಲ್ಲಿ ವ್ಯಾಪ್ತಿ ಇರೋದಿಲ್ಲ. ವೇದಗಳನ್ನು ಬಲ್ಲವರೆಷ್ಟು? ವೇದಗಳನ್ನು ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದರೆ ಸ್ಮೃತಿಗಳ ಮೂಲಕ ತಿಳ್ಕೊಳ್ಬೋದು. ಮನುಸ್ಮೃತಿ ಇದೆ, ಯಾಜ್ಞವಲ್ಕ್ಯ ಸ್ಮೃತಿ ಇದೆ, ಮಹಾಭಾರತ ಇದೆ, ಇದನ್ನು ಓದಿ ಅರ್ಥ ಮಾಡ್ಕೋಬೋದು. ಇಲ್ಲ ಸಂಸ್ಕೃತ ಎಲ್ಲ ಗೊತ್ತಿಲ್ಲ, ಶಾಸ್ತ್ರ ಎಲ್ಲ ಓದಿಲ್ಲ, ಸ್ಮೃತಿ ಎಲ್ಲ ಓದಿಲ್ಲ ಅಂದರೆ ಆಗ ಮುಂದೆ ಮಾಡಬೇಕಾಗಿದ್ದೇನು ಅಂದರೆ ಬೇರೆ ಏನೂ ಬೇಡ, ದೊಡ್ಡವರು ಯಾವ ದಾರಿಯಲ್ಲಿ ನಡ್ಕೊಂಡು ಹೋದ್ರು ಆ ದಾರಿಯಲ್ಲಿ ನಡ್ಕೊಂಡು ಹೋಗುವಂಥದ್ದು. ಮಹಾಜನೋ ಏನಗತಸ್ಸ ಪಂಥಾ. ಮಹಾಪುರುಷರು ರಾಮ ಹೇಗೆ ನಡ್ಕೊಂಡಿದ್ದಾನೆ, Shankaracharya ರು ಹೇಗೆ ನಡ್ಕೊಂಡಿದ್ದಾರೆ, ಅಥವಾ ಮಹಾಪುರುಷರು ಮಹಾತ್ಮರು ಯಾವ ದಾರಿಯಲ್ಲಿ ಹೋಗಿದ್ದಾರೆ, ಅದೇ ದಾರಿ ನಮಗೆ ಆದರ್ಶ ಅಂತ. ಈ ರಾಮನು ವಿಷ್ಣುವು ರಾಮನಾಗ ಏಕೆ ಬರಬೇಕಾಯ್ತು ಅಂದ್ರೆ ಕೇವಲ ರಾವಣ ವಧೆಗಾಗಿ ಅಲ್ಲ ಎಂದು ಭಾಗವತ ಹೇಳ್ತದೆ. ಕೇವಲ ರಾವಣ ವಧೆಯ ಅದು ಕೂತಲ್ಲೇ ಮಾಡ್ಬೋದಾಗಿತ್ತು ಅದನ್ನು, ಅದಕ್ಕೆ ಇಷ್ಟೆಲ್ಲ ಕಷ್ಟ ಪಡಬೇಕಾಗಿಲ್ಲ. ರಕ್ಷೋ ವಧಾಯ ಇವ ನ ಕೇವಲಂ ವಿಭೋಹು ಇಹ ಮರ್ತ್ಯ ಶಿಕ್ಷಣಂ. ಈ ಮನುಷ್ಯಾವತಾರ ಯಾಕೆ ಅಂದ್ರೆ ಮನುಷ್ಯರಿಗೆಲ್ಲ ಶಿಕ್ಷಣ ಕೊಡುವ ಸಲುವಾಗಿ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಎನ್ನುವುದನ್ನು ನಡೆದು ತೋರಿಸುವ ಸಲುವಾಗಿ ಮರ್ತ್ಯಾವತಾರ. ಮರ್ತ್ಯಾವತಾರಸ್ತು ಇಹ ಮರ್ತ್ಯ ಶಿಕ್ಷಣಂ ರಕ್ಷೋ ವಧಾಜೈವ ನ ಕೇವಲಂ ವಿಭೋಹು. ಕೇವಲ ರಾಕ್ಷಸ ಸಂಹಾರ ಉದ್ದೇಶ ಅಲ್ಲ, ಹೇಗೆ ನಡ್ಕೊಳ್ಬೇಕು ಮನುಷ್ಯನಾದವನು ಎನ್ನುವುದನ್ನು ತೋರಿಸಿಕೊಡುವುದೇ ಉದ್ದೇಶ. ಕೂಡಲೇ ಬರುವ ಪ್ರಶ್ನೆ, ರಾಮ ನಡೆದಾಗ ನಡಲಿಕ್ಕೆಲ್ಲ ಆಗ್ತದ ಅಂತ. ರಾಮ ಯಾರು, ನಾವು ಯಾರು? ನಮ್ಮಲ್ಲಿ ಎಷ್ಟೋ ಜನ ಹೇಳಿದುಂಟು. ಯಾವುದೋ ಒಂದು ವಿಷಯಕ್ಕೆ ನಮ್ಮದೇ ಉದಾಹರಣೆ ನಾವು ಕೊಟ್ಟರೆ ಅದು ಸಂಸ್ಥಾನ ಬೇರೆ, ಅದು ಹಾಗೆಲ್ಲ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ, ಸಂಸ್ಥಾನ ಮಾಡಿದ ಹಾಗೆಲ್ಲ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅನೇಕರು ನಮ್ಮಲ್ಲಿ ಮಾತನಾಡಬೇಕು ಹೇಳೋದುಂಟು. ಅವರಿಗೆಲ್ಲ ನಾವು ಹೇಳೋದಿದ್ದು, ಎಷ್ಟು ಸಾಧ್ಯವಷ್ಟು, ಹೇಗೆ ಸಾಧ್ಯವೋ ಹಾಗೆ, ಯಾವುದು ಸಾಧ್ಯವೋ ಅದು ಆಚರಣೆ ಮಾಡಿ, ಆ ದಾರಿಗೆ ಬನ್ನಿ. ಕೊನೆ ಪಕ್ಷ ಆ ದಾರಿಗೆ ಬಂದರೆ ನೀವು ಉದ್ಧಾರ ಆಗ್ತೀರಿ. ಇವತ್ತೆಲ್ಲ ನಾಳೆ ನಾವು ಗುರಿ ಮುಟ್ತೇವೆ. ಅದೇ ದಾರಿಯಲ್ಲಿದ್ದರೆ, ಸತ್ಯದ ದಾರಿಯಲ್ಲಿದ್ದರೆ 4 ದಿನ ತಡ ಆಗ್ಬೋದು, ಗುರಿ ಹೋಗಿ ಮುಟ್ಟೇ ಮುಟ್ತೇವಲ್ಲ ನಾವು, ಮುಟ್ಟದೇ ಇರೋದು ಹೇಗೆ ಅಂತ. ಹಾಗಾಗಿ ಒಮ್ಮೆ ಮಾರ್ಗಕ್ಕೆ ಬಂದ ಅಂತಂದ್ರೆ ಅವನು ನಾಶವಾಗುವುದಿಲ್ಲ. ಹಾಗಾಗಿ ಸ್ವಲ್ಪಮಪ್ಯನುಗಂತವ್ಯಂ, ಎಷ್ಟಾಯಿತು ಅಷ್ಟು ಮಾಡು, ಮಾಡಿದಷ್ಟು ಮಾಡು, ಕೂಡಿದಷ್ಟು ಮಾಡು, ಶೂನ್ಯ ಮಾಡಬೇಡ, ಏನೂ ಇಲ್ಲ ಅಂತ ಅನ್ನೋ ಥರ ಆಗಬಾರದು, ಎಷ್ಟಾದ್ರಷ್ಟು ಆಗಬೇಕು ಎಂಬ ಒಂದು ಭಾವ. ರಾಮನು ಇದೇ ಮಾತನ್ನು ಹೇಳಿದಾನೆ. ರಾಮ ಏನು ಹೇಳಿದಾನೆ ಅಂದ್ರೆ, ಏನಾಸ್ತಿ ಪಿತರೋ ಯಾತಾಹ ಏನ ಯಾತಾಃ ಪಿತಾಮಹಾಹ, ಯಾವ ದಾರಿಯಲ್ಲಿ ನಿನ್ನ ತಂದೆ ತಾತ ಮುತ್ತಾತಂದಿರು, ನಿನ್ನ ಪೂರ್ವಕರು ಮಹಾಪುರುಷರು ನಡೆದು ಹೋದರು, ಆ ದಾರಿಯಲ್ಲಿ ಹೋಗು. ತೇನ ಗಚ್ಚನ್ ನರಿಷ್ಯಸೆ, ಅದೇ ದಾರಿಯಲ್ಲಿ ನೀನು ಹೋಗಿದ್ದ ಹೋದಾದ್ರೆ ನೀನು ಹಾಳಾಗೋದಿಲ್ಲ, ಬೇರೆ ದಾರಿ ಹಿಡಿದ್ರೆ ನಾಶ ನಿಶ್ಚಿತ ನಿನ್ನದು. ಹಾಗಾಗಿ ಪಿತೃ ಪಿತಾಮಹರ ಪೂರ್ವ ಪುಣ್ಯ ಪುರುಷರ ಮಾರ್ಗವನ್ನು ಅನುಸರಿಸು ಎಂಬುದಾಗಿ ರಾಮನು ಕೂಡ ಹೇಳಿದಾನೆ. ಯಾಕೆ ಇದಿಷ್ಟೆಲ್ಲ ನೆನಪು ಮಾಡಿಕೊಂಡು ಅಂದ್ರೆ, ಈಗ ಎಲ್ಲರೂ ಸನ್ಯಾಸ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯವಾ? ಇಲ್ಲ. ಎಲ್ಲಿ ಸನ್ಯಾಸ ಧರ್ಮ ಇದೆಯೋ ಅಲ್ಲಿ ಹೋಗಿ ಆಶ್ರಯಿಸಿ ಆಶೀರ್ವಾದ ಪಡಿಬೋದು, ಅಷ್ಟಾದ್ರೂ ಮಾಡ್ಬೋದಲ್ವಾ? ಎಲ್ಲರೂ ಚಾತುರ್ಮಾಸ್ಯ ಮಾಡ್ಲಿಕ್ಕೆ ಸಾಧ್ಯವಾ? ಇಲ್ಲ. ಚಾತುರ್ಮಾಸ್ಯ ನಡೆಯುವಲ್ಲಿ ಒಂದು ದಿನಕ್ಕಾದರೂ, ಕೊನೆಯ ಪಕ್ಷ ಒಂದು ದಿನಕ್ಕಾದ್ರೂ ನಾವು ಹೋಗಿ ಭಾಗವಹಿಸಿ ಮಂತ್ರಾಕ್ಷತ ತೀರ್ಥ ಆಶೀರ್ವಾದ ಪಡಿಬೋದು. ಉದಾಹರಣೆ ಹೇಳ್ತಾ ಇರೋದು ನಾನು ನಿಮಗೆ. ಚಾತುರ್ಮಾಸ್ಯ ನಾವು ಮಾಡದೇ ಇದ್ರು ಚಾತುರ್ಮಾಸ್ಯವನ್ನು ಯಾರು ಮಾಡ್ತಾರೋ, ಎಲ್ಲಿ ನಡೀತದೋ ಅಲ್ಲಿ ಹೋಗಿ ಆಶೀರ್ವಾದ ಒಂದು ದಿನ ಪಡಿಬೋದಲ್ವಾ? ಅದನ್ನು ಮಾಡದಿದ್ದಾಗ ನಾವು ನಿಜಕ್ಕೂ ಬಡವಾಗ್ತೇವೆ, ಬರಡಾಗ್ತೇವೆ ನಾವು. ಇದೆಲ್ಲ ಅವಕಾಶಗಳು ಅಂತ ಭಗವಂತ ಹಾಗೆ ಇಟ್ಟಿರ್ತಾನೆ. ಕೆಲವರಿಗೆ ಚಾತುರ್ಮಾಸ್ಯ ಮಾಡುವ ಅವಕಾಶ ಕೊಟ್ಟಿರ್ತಾನೆ, ಕೆಲವರಿಗೆ ನೋಡುವ ಅವಕಾಶ ಕೊಟ್ಟಿರ್ತಾನೆ, ಭಾಗವಹಿಸುವ ಅವಕಾಶ ಕೊಟ್ಟಿರ್ತಾನೆ, ಭಾಗವಹಿಸ್ಬೋದಲ್ವಾ? ಹಾಗಾಗಿ ಅಳಿಲು ಮಾಡಿದ ಸೇವೆಯನ್ನಾದ್ರೂ ಕೂಡ ಮಾಡು. ಅಳಿಲು ಸೇವೆ ಅಂತ ಹೇಳ್ತಾರಲ್ಲ, ಎಲ್ಲರೂ ಆಂಜನೇಯ ಮಾಡಿದಾಗ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಎಲ್ಲ ಕಪಿಗಳು ಆಂಜನೇಯ ಮಾಡಿದ್ದಾನೆ ಮಾಡಿದ್ರ ಏನಿಲ್ಲ, ತಮಗೆ ಕೂಡಿದಷ್ಟು, ತಮ್ಮಿಂದ ಸಾಧ್ಯವಾದಷ್ಟು ಅಂತ. ಹಾಗಾಗಿ ಇದನ್ನು ನಾವು ಇಟ್ಕೊಳ್ಬೇಕು. ಅಗ್ನಿಹೋತ್ರ ಮಾಡಬೇಕಾಗಿತ್ತು ಪ್ರತಿನಿತ್ಯವೂ ಕೂಡ ನಾವೆಲ್ಲರೂ. ಇಲ್ಲ ಅಂದ್ರೆ ಕೊನೆ ಪಕ್ಷ ಒಂದು ಅಗ್ನಿ ಏನಾದ್ರು ಇಟ್ಕೊಳ್ಬೇಕು. ಸ್ಮಾರ್ತಾಗ್ನಿ ಅಂತ ಹೆಸರು ಅದಕ್ಕೆ, ವೈಶ್ವದೇವ ಅಂತ ಕರಿತೇವೆ ನಾವು. ಅದನ್ನಾದ್ರೂ ಮಾಡಬೇಕು. ಅದು ಇಲ್ಲ ಕೊನೆಯ ಪಕ್ಷ ಸಂಧ್ಯಾ ವಂದನೆ ಆದ್ರೂ ಮಾಡಬೇಕು. ಇಲ್ಲ ಗಾಯತ್ರಿ ಜಪ ಆದ್ರೂ ಮಾಡು. ಇಲ್ಲ ನಾವು ಮಾಡಿದ್ರೆ ಅಶ್ವಮೇಧ ಯಜ್ಞವನ್ನೇ ಮಾಡುವಂಥದ್ದು, ಇಲ್ಲಿದ್ರೆ ಸಂಧ್ಯಾ ವಂದನೆ ಇಲ್ಲ ಅಂದ್ರೆ ತಪ್ಪದು ಅಂತ, ಹಾಗಲ್ಲ ಅಂತ. ಹಾಗಾಗಿ ಅದಕ್ಕೆ ಈ ಸುಭಾಷಿತ ಇರತಕ್ಕಂಥದ್ದು, ಅನುಗಂತುಂ ಸತಾಂ ಮಾರ್ಗಂ ಯದಿ ಕೃತ್ಸ್ನಂ ನ ಶಕ್ಯತೆ, ಅನುಗಂತುಂ ಸತಾಂ ವರ್ತ್ಮ ಕೃತ್ಸ್ನಂ ಯದಿ ನ ಶಕ್ಯತೆ. ಸಂಪೂರ್ಣವಾಗಿ ಎಲ್ಲ ರೀತಿಯಿಂದಲೂ ಸತ್ಪುರುಷ ಸಾಗಿದ ದಾರಿಯನ್ನು ನಾವು ಅನುಸರಿಸಲಿಕ್ಕೆ ಸಾಧ್ಯವಾಗದಿದ್ದರೆ ಸ್ವಲ್ಪಮಪ್ಯನುಗಂತವ್ಯಂ, ಕಿಂಚಿತ್ತಾದರೂ ಅನುಸರಿಸಿದರೆ ಅವನು ನಾಶವಾಗೋದಿಲ್ಲ. ಮಾರ್ಗಸ್ಥೋ ನಾಮಸೀದತಿ, ಅವರ ಗಾಳಿ ಸೋಕಿದ್ರೆ, ಅವರ ದಾರಿಗೆ ಬಂದರೆ, ಅವರು ಇಟ್ಟ ಹೆಜ್ಜೆ ಇಟ್ಟ ದಾರಿಯಲ್ಲಿ ಹೆಜ್ಜೆ ಇಟ್ಟರೆ ಅಂಥವನಿಗೆ ಮುಂದೆ ಒಳಿತು ಕಾದಿದೆ, ಶ್ರೇಯಸ್ಸು ಕಾದಿದೆ, ಅಂಥವನು ನಾಶವಾಗೋದಿಲ್ಲ ಎಂಬುದನ್ನು ಮನಸ್ಸಲ್ಲಿಟ್ಕೊಳ್ಳೋಣ. ಮತ್ತೆ ಈಗ ಎಷ್ಟು ದೊಡ್ಡದಾದರೂ ಅದು ಸಣ್ಣದಿಂದ ಆರಂಭ ಆಗಬೇಕು ಅದು, ಅಲ್ವಾ? 1000 ಮೈಲುಗಳ ಪ್ರಯಾಣ ಒಂದು ಹೆಜ್ಜೆಯಿಂದಲೇ ಆರಂಭ ಆಗಬೇಕು. ಇಲ್ಲಿಂದ ನೇರ ಅಲ್ಲಿಗೆ ಅಂದರೆ ಹಾಗಿಲ್ಲ, ಹಾಗೆ ಸಾಧ್ಯ ಇಲ್ಲ ಅಂತ. ಹಾಗೆ ದೊಡ್ಡದನ್ನೇ ಸಾಧನೆ ಮಾಡೋದಾದರೂ, ಈಗ ಮಹಾಪುರುಷರು ಮಾಡಿದ್ದನ್ನು ಎಲ್ಲವುದನ್ನು ಮಾಡುವುದಾದರೂ ಒಂದೇ ದಿನ ಎಲ್ಲವುದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಒಂದೊಂದಾಗಿ ಒಂದೊಂದಾಗಿ, ಇವತ್ತೊಂದು ನಾಳೆ ಒಂದು, ಹಾಗೆ ನಾವು ಅನುಸರಣೆ ಮಾಡೋಕ್ಕೆ ಶುರು ಮಾಡಿದರೆ ಮುಂದೊಂದು ದಿನ ಎಲ್ಲವನ್ನೂ ಅನುಸರಣೆ ಮಾಡೋ ಸ್ಥಿತಿ ಬರ್ಬೋದು. ಹಾಗಾಗಿ ಎಷ್ಟು ದೊಡ್ಡದು ಕೂಡ ಅದು ಸ್ವಲ್ಪದಿಂದಲೇ ಪ್ರಾರಂಭ ಆಗ್ತಕ್ಕಂಥದ್ದು. ಒಂದು ದೊಡ್ಡ ಭವನ ಅದು ಒಂದೇ ದಿನ ಕಟ್ಟಲ್ಪಡೋದಿಲ್ಲ, ಅಷ್ಟಷ್ಟೇ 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 ಇಟ್ಟಿಗೆ ಇಟ್ಟಿಗೆಯಾಗಿ ಭವನ ಕಟ್ಟಲ್ಪಡ್ತದೆ ನೋಡಿ ಅಂತ. ಈಗ ನದಿ ಇದ್ದಕ್ಕಿದ್ದಂತೆ ಅಷ್ಟು ದೊಡ್ಡದಾಗೋದಿಲ್ಲ, ಅದು ಚಿಕ್ಕದಾಗಿ ಪ್ರಾರಂಭ ಆಗ್ತದೆ. ಅದು ಬೆಳೆದು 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 ಸಮುದ್ರ ಪರ್ಯಂತ ಹರ್ಕೊಂಡು ಹೋಗುವಾಗ ಮತ್ತೆ ಮೈಲುಗಟ್ಟಲೆ ವಿಸ್ತಾರ ಆಗ್ಬೋದು ಅದು. ಹಾಗೆ ಅಲ್ಪಾರಂಭ ಅಂತ ಕಿಂಚಿತ್ತಾದ್ರೂ ನಾವು ಶುರು ಮಾಡಿದ್ರೆ ಕಿಂಚಿತ್ ಕಿಂಚಿತ್ತಾಗಿ ಅದು ಮಹತ್ತಾಗ್ತದೆ ಎನ್ನುವುದನ್ನು ಮನಸ್ಸಲ್ಲಿಟ್ಕೊಂಡು ಹಾಗೆ ನಾವು ಅನುಸರಣೆಯನ್ನು ಮಾಡೋಣ. ಇದು ನಿಮಗೆ ಇಂದಿನ ಆಶೀರ್ವಾದ. hareraama.